Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ನಮ್ಮ ಗುಬ್ಬಿ ಗೋಸಲ ಚನ್ನಬಸವೇಶ್ವರ ಸ್ವಾಮಿಯವರ ಬೆಳ್ಳಿ ಪಲ್ಲಕ್ಕಿ ಉತ್ಸವ ನಡೆಯಿತು ಶುಕ್ರವಾರ, ಅಂದರೆ ಹೋಳಿ ಹುಣ್ಣಿಮೆ ದಿನ. ತೇರಾಗಿದ್ದ 5 ದಿವಸಕ್ಕೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ ಗುಬ್ಬಿನಲ್ಲಿ ಪ್ರತಿ ವರ್ಷವೂ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ದರ್ಶನ ಮಾಡ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ನಾವು, ಪ್ರತಿ ವರ್ಷವೂ ಹೋಗ್ತೀವಿ. ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಎಲ್ಲರೂ. ಬನ್ನಿ, ನಿಮಗೂ ಕೂಡ ಬೆಳ್ಳಿ ಪಲ್ಲಕ್ಕಿ ಉತ್ಸವದ್ದು ತೋರಿಸ್ತೀನಿ ನೋಡಿ. ನಾವು ಕಾರ್ನ ಪಾರ್ಕಿಂಗ್ ಮಾಡ್ಬರೋಕ್ಕೆ ಅಂತ ಹೋಗಿದ್ವಿ. ಇಲ್ಲಿ ಒಂದು ಟೆಂಪೋ ತಗ್ಲಾಕೊಂಡಿತ್ತು. ತುಂಬ ಅಂದರೆ ತುಂಬ ಕಾಮಿಡಿಯಾಗಿತ್ತು. ಬಟ್ ನೋಡಿ, ಮಿಸ್ ಆಯಿತು ಅದು ವಿಡಿಯೋ ತಗೊಳ್ಳೋದಕ್ಕೆ. ಆದರೂ ಅಷ್ಟು ತೋರಿಸಿದ್ದೀನಿ ನೋಡಿ. ಇದು ಎಂಟ್ರೆನ್ಸು ಚನ್ನಬಸವೇಶ್ವರ ಸ್ವಾಮಿ ಮುಂದೆಗಡೆ, ದೇವಸ್ಥಾನ ಮುಂದೆಗಡೆ ಆರ್ಚ್ ಇದೆ. ಇನ್ನು ಪೂರ್ತಿ ನಮ್ಮ ಗುಬ್ಬಿ ಸುತ್ತಮುತ್ತ ಇರೋ ಜನಕ್ಕೆಲ್ಲ ಗೊತ್ತಿರುತ್ತೆ. ತುಂಬ ಅಂದರೆ ತುಂಬ ಜಾಗ ಇದೆ. ಬಟ್ ಈ ಜಾಗ ಸಾಕಾಗ್ದಲೇ ಕೆಲವೊಂದು ಈ ಥರ ಆಟದ ಸಾಮಾನುಗಳೆಲ್ಲ ಈ ಸರಿ ಏನೂ ಹಾಕ್ಸಿಲ್ಲ. ಆಟ ಆಡೋವು ಬರ್ತಾವಲ್ವ, ಆಟಗಳಾಗಲಿ ಅವೆಲ್ಲ ಬರ್ತಾವಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕವು ಮಾತ್ರ ಹಾಕ್ಸಿದ್ದಾರೆ. ತುಂಬ ಅಂದರೆ ತುಂಬ ಜಾಸ್ತಿ ಹರಾಟೆಗಳು ಎಲ್ಲ ಸೇರೋದು. ಈ ಸಲ ತುಂಬ ಕಮ್ಮಿ ಹಾಕ್ಸಿದ್ದಾರೆ ನೋಡಿ. ನಾನು ಒಂದು ತೇರು ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ನಾಟಕದ್ದು. ನಾವು ನೋಡಿ ಆ ನಾಟಕದ್ದು ಸ್ಟೇಜ್ನ ತೆಗ್ದೇ ಇಲ್ಲ. ಹೇಳ್ತಿದ್ದೀನಲ್ಲ, ತುಂಬ ಚೆನ್ನಾಗಿ ನಾಟಕಗಳನ್ನು ಪ್ರದರ್ಶನ ಮಾಡಿದ್ರು. ಈಗ ರಾಮಾಯಣನೇನೋ ನಡೀತಾ ಇತ್ತು. ಬಟ್ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ನಾವು ಜಾಸ್ತಿ ಹೊತ್ತು ನಾಟಕ ಎಲ್ಲ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಹೋಗಿ ಸ್ವಾಮಿ ದರ್ಶನ ಮಾಡಿ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿದರು. ಪ್ರಸಾದ ಮಾಡ್ಕೊಂಡ್ಬಿಟ್ಟು ಮನೆಗೆ ಬಂದ್ವಿ. ನೋಡಿ, ತೇರು ಇನ್ನೂ ಅಲ್ಲೇ ಇದೆ ತೇರು ಕೂಡ. ಎಷ್ಟು ಜನ ಅಂತೀರಾ ಅಂದರೆ ಹೇಳೋಕೆ ಅಸಾಧ್ಯ, ಸಿಕ್ಕಾಪಟ್ಟೆ ಜನ. ಬೆಳ್ಳಿ ಪಲ್ಲಕ್ಕಿಗೆ ಇಷ್ಟೊಂದು ಜನ ಸೇರ್ತಿರ್ಲಿಲ್ಲ. ಈ ವರ್ಷ ಏನೋ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ. ನಿಜ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತಳ್ಳಾಟ, ನೂಕು ನುಗ್ಲು, ಅಷ್ಟು ಜನ ಇದ್ದರು. ನೋಡಿ, ಇದು ದೇವಸ್ಥಾನದ ಮುಂಭಾಗದಲ್ಲಿ ಗೋಪುರ ಕನ್ಸ್ಟ್ರಕ್ಷನ್ ನಡೀತಿದೆ ಅಲ್ಲ, ಅದಕ್ಕೆ ಕೂಡ ಡೆಕೋರೇಷನ್ ಮಾಡಿ ಎಲ್ಲ ಲೈಟಿಂಗ್ಸ್ ಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಲೈಟಿಂಗ್ಸಲ್ಲೇ ಹಾಕಿದ್ದಾರೆ. ಈ ಜನದೊಳಗಡೆ ಅಷ್ಟೊಂದು ವಿಡಿಯೋ ಕ್ಲಿಪ್ಪಿಂಗು ಕೂಡ ತಗೊಳಕ್ಕಾಗಿಲ್ಲ. ಆಮೇಲೆ ಎಷ್ಟೇ ಗೊತ್ತಿದ್ರೂ ನಾವು ದೇವಸ್ಥಾನದ ಒಳಗಡೆ ಆಗಲಿ ಅಲ್ಲಿ ವಿಡಿಯೋ ತಗೊಳ್ಳೋದು ನೋಡಿದ್ರೆ ಸ್ವಲ್ಪ ಇರ್ಸು ಮುರ್ಸು ಅನಿಸುತ್ತೆ. ಹಾಗಾಗಿ ಎಷ್ಟು ಸಿಗುತ್ತೋ ಅಷ್ಟನ್ನು ವಿಡಿಯೋ ಕವರಿಂಗ್ ಮಾಡಿದ್ದಾಳೆ ನನ್ನ ಮಗಳು. ನೋಡಿ, ಸ್ವಾಮಿಯವರು ತೇರ್ ಮೇಲೆ ಮೆರವಣಿಗೆ ಬರ್ತಾರಲ್ವ, ಆ ಸ್ವಾಮಿಯವ್ರನ್ನ ಈ ಥರ ಈ ದೇವಸ್ಥಾನದ ಮುಂದೆಗಡೆ ವರಾಂಡದಲ್ಲಿ ಆವರಣ ಇದೆ. ಅದ್ರ ಒಳಗಡೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಬೆಳ್ಳಿಯ ಪಲ್ಲಕ್ಕಿ ಒಳಗಡೆ ಕೂರಿಸ್ತಾರೆ ಸ್ವಾಮಿನ. ನೋಡಿ, ಇದು ಬೆಳ್ಳಿ ಪಲ್ಲಕ್ಕಿ. ಇದಕ್ಕೆ ಬೆಳ್ಳಿ ಪಲ್ಲಕ್ಕಿಗೆ ಬೆಳ್ಳಿ ಪಲ್ಲಕ್ಕಿ ಅಂತ, ಅದನ್ನೇ ಬೆಳ್ಳಿ ಪಲ್ಲಕ್ಕಿ ಜಾತ್ರೆ ಅಂತ ಫೇಮಸ್ಸು. ತುಂಬ ಅಂದರೆ ತುಂಬ ಫೇಮಸ್ಸು. ನಮ್ಮ ಗುಬ್ಬಿ ನಾಟಕದ ಕಂಪ್ನಿ, ಗುಬ್ಬಿ ವೀರಣ್ಣಯ್ಯ ಅವ್ರದ್ದು ನಾಟಕದ ಕಂಪ್ನಿ ಎಲ್ಲ ಇಲ್ಲೇ ಅಲ್ವಾ. ಅಷ್ಟಾಗಿ ಅದ್ರ ಬಗ್ಗೆ ನಾನು ತಿಳ್ಕೊಂಡಿಲ್ಲ, ಬಟ್ ನನಗೆ ತಿಳಿದಿರೋದನ್ನ ಹೇಳ್ತೀನಿ. ತುಂಬ ಗುಬ್ಬಿ ವೀರಣ್ಣಯ್ಯ ಅವ್ರ ಫ್ಯಾಮಿಲಿಯವರು ಎಷ್ಟೊಂದು ಜನ ಸೀರಿಯಲ್ಸು ಬೆಂಗಳೂರಿಂದೆಲ್ಲ ಸಿಕ್ಕಾಪಟ್ಟೆ ಬರ್ತಾರೆ. ಅವ್ರನ್ನೆಲ್ಲ ನೋಡಿದಾಗ ಓ ಇವ್ರನ್ನೆಲ್ಲ ಸೀರಿಯಲಲ್ಲಿ ನೋಡಿದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಫೇಮಸ್ಸು ನಮ್ಮ ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ. ತುಂಬ ಗುಬ್ಬಿ ವೀರಣ್ಣಯ್ಯ ಅವ್ರ ಫ್ಯಾಮಿಲಿಯವರೆಲ್ಲ ಬರ್ತಾರೆ. ಆ ವಾಹನದಲ್ಲಿ ಅವ್ರದ್ದೇ ಒಂದು ಸಪ್ರೇಟು ಹೂವಿನ ವಾಹನ ಕೂಡ ಮಾಡಿಸ್ತಾರೆ. ಬಟ್ ದೇವಸ್ಥಾನದ್ದು ಒಂದು ದೊಡ್ಡ ವಾಹನ ಇರುತ್ತೆ. ನಾನು ಹೂವಿನ ವಾಹನ ತೋರಿಸಿದ್ದೀನಿ ವಿಡಿಯೋಗಳಲ್ಲಿ. ಅವರು ಸಪ್ರೇಟು ಅವ್ರದ್ದೇ ಇರುತ್ತೆ. ನೋಡಿ, ತೇರಿಗೆ ಜನ ಸೇರಿತು ಸೇರಿತು ಅಂದರೆ ಎಷ್ಟು ನೋಡಿ. ಇದು ಅಲ್ಲಿ LEDನಲ್ಲಿ ಪ್ಲೇ ಆಗ್ತಾಯಿತ್ತು. ಇದೆಲ್ಲ ಡ್ರೋನಲ್ಲಿ ಶೂಟ್ ಮಾಡಿರೋದು. ನೋಡಿ ಎಷ್ಟು ಜನ ಸೇರಿದೆ ಅಂತಂದರೆ ಅಪ್ಪ, ಸಖತ್ತು ಜನ, ಸಿಕ್ಕಾಪಟ್ಟೆ ಜನ, ಜಾಗನೇ ಸಾಕಾಗ್ತಿರ್ಲಿಲ್ಲ ಆ ದೇವಸ್ಥಾನದ ಆವರಣದಲ್ಲಿ ಅಷ್ಟು ಜನ. ನೋಡಿ, ಇದು ಟೆಂಪಲ್ಲು, ಅದು LEDನಲ್ಲಿ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ನೈಟು ತೇರನ್ನು 2 ಸಲ ಎಳೀತಾರೆ. ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ ಎಳೀತಾರೆ, ಸಂಜೆ ಒಂದು ಸಲ ತೇರು ಹರಿಯುತ್ತೆ. ಅದು ಇದು ನೋಡಿ, ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು ದೇವಸ್ಥಾನದೊಳಗಡೆ. ನಾವು ಕೂಡ ಕ್ಯೂನಲ್ಲಿ ಒಳಗಡೆ ಸ್ವಾಮಿನ ದರ್ಶನ ಮಾಡಲಿಕ್ಕೆ ಹೋಗೋಕ್ಕೆ ಕ್ಯೂನಲ್ಲೇ ನಿಂತಿದ್ವಿ. ಒಳಗಡೆ ಸ್ವಾಮಿಗೆ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಹಣ್ಣಿನ ಅಲಂಕಾರ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಹಣ್ಣಿನ ಅಲಂಕಾರನ ಮಾಡ್ತಾರೆ. ಆ ಹಣ್ಣಿನ ಅಲಂಕಾರನ ನಾನು ಫೋಟೋ ಕ್ಲಿಪ್ಪಿಂಗ್ ಹಾಕ್ತೀನಿ
ಕ್ಯೂ ತೋರಿಸ್ರಿ.
ನೋಡಿ, ಫೋಟೋ ಬರುತ್ತೆ, ಮುಂದೆ ತೋರಿಸ್ತೀನಿ. ನೋಡಿ, ಒಳಗಡೆ ತೇರಿಗೆ ಮಾಡಿದಂಥ ಡೆಕೋರೇಷನ್ ಎಲ್ಲ ಏನೂ ತೆಗ್ದೇ ಇಲ್ಲ, ಕಳ್ಚಿಲ್ಲ ಅದನ್ನೆಲ್ಲ. ಸ್ವಾಮಿಗೆ ಮಾತ್ರ ಸಪ್ರೇಟ್ ಅಲಂಕಾರ ಮಾಡಿದ್ದಾರೆ. ನೋಡಿ, ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ವಿಭೂತಿ ಇಟ್ಕೊಳ್ತಾ ಇದ್ದಾರೆ ನಮ್ಮ ಮನೆಯವರು. ಚನ್ನಬಸವೇಶ್ವರ ಸ್ವಾಮಿ ಟೆಂಪಲಿಗೆ ಬಂದ್ರಂತೂ ಅವರು ಎಷ್ಟು ಭಕ್ತಿಯಿಂದ ವಿಭೂತಿ ಇಟ್ಕೊಳ್ತಾರೆ ಅಂತಂದರೆ ಅಷ್ಟು ಭಕ್ತಿಯಿಂದ ವಿಭೂತಿಯನ್ನು ಇಟ್ಕೊಳ್ತಾರೆ. ನೋಡಿ, ಸೈಡಲ್ಲಿ ನಾನು ಅಲ್ಲಿ ಫೋಟೋ ತೊಗೊಳಕ್ಕಾಗಲಿಲ್ಲ, ಸೈಡಲ್ಲಿ ಹಾಕಿದ್ದೀನಲ್ವ, ಈ ಥರ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಇತ್ತು. ಅದನ್ನು ದರ್ಶನ ಮುಗಿಸ್ಕೊಂಡು ನಾವು ಆಚೆಗಡೆ ಬಂದ್ವಿ. ಆಚೆಗಡೆ ಬಂದು ಊಟದ ಹತ್ರ ಹೋಗಿ ಟೊಮೊಟೊ ಬಾತು ಮತ್ತು ಮೊಸರನ್ನ ಪಾಯಸ ಮಾಡಿದರು, ರವೆ ಪಾಯಸ ಮಾಡಿದರು. ತುಂಬ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಸ್ವಾಮಿಯ ದರ್ಶನ ಮಾಡ್ಕೊಂಡು ಜಾತ್ರೆ ಎಲ್ಲ ಏನು ಜಾಸ್ತಿ ಸುತ್ತಾಡೋದಕ್ಕೆ ಹೋಗಲಿಲ್ಲ, ತುಂಬ ಜನ ಇದ್ದರು. ಮತ್ತು ಮಕ್ಕಳಿಗೆ ಬೆಳಗ್ಗೆ ಸೈನ್ಸ್ ಎಕ್ಸಾಮ್ ಇತ್ತು, ಹಾಗಾಗಿ ಸಾಕು. ನಾವು ಹೋದಾಗಲೇ ಆಲೇ 11:30 ಆಗಿತ್ತು. ಸಾಕಪ್ಪ ಜಾತ್ರೆ, ಹೋದ ಸಲನೇ ತೇರೆಲ್ಲ ಜಾತ್ರೆ ಮಾಡಿದ್ದೀರಾ, ಆಟ ಸಾಮಾನೆಲ್ಲ ತಗೊಂಡಿದ್ಲು ನನ್ನ ಚಿಕ್ಕ ಮಗಳು, ಸಾಕು ಅಂತ. ಹಂಗೂ ಅವಳಿಗೆ ತಡ್ಕೊಳಕ್ಕಾಗ್ದಲೇ ಇದೆಲ್ಲ ಸ್ಪ್ರಿಂಗ್ ಥರದ್ದೆಲ್ಲ ಆಟ ಆಡೋದಿರುತ್ತಲ್ವ, ಅದ್ರ ಮೇಲೆ ಆಟ ಆಡಿಸ್ಕೊಂಡೇ ಬಂದಳು ಅವರು ಡ್ಯಾಡಿ ಹತ್ರ. ನಾವು ಹೋಗಿ ಕಾರಲ್ಲಿ ಕೂತಿದ್ವು.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.